ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನಾಗ್ತಾ ಉಂಟು? ನಿಮ್ಮ ಹುಡುಗ ಅಥವಾ ಹುಡುಗಿ, ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಏನುಂಟು? ಅವ್ರು ನಿಮ್ಮ ಪ್ರೇಮಿಯಾಗಿರ್ಬೋದು ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು. ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು? ಅದು ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಅವರು ನಿಮ್ಮಿಂದ ದೂರ ಇರ್ಬೋದು, ಸಪ್ರೇಷನಲ್ಲಿ ಇರ್ಬೋದು, ಪ್ರೇಮಿಗಳಿರ್ಬೋದು. ಸೊ ನಿಮ್ಮಿಬ್ಬರ ಮಧ್ಯೆ ಏನಾಗ್ತಾ ಉಂಟು, ನಿಮ್ಮ ವ್ಯಕ್ತಿಯ ಮನಸ್ಸಿನ ಮಾತೇನು, ಏನು ಅವರು ಹೇಳ್ತಾ ಇದ್ದಾರೆ, ಇನ್ನರ್ ಹಾರ್ಟ್ ಫೀಲಿಂಗ್ಸ್ ಏನು ಅಂತ ನೋಡುವ ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ವ್ಯಕ್ತಿಯ ಹೆಸರನ್ನು 3 ಸಲ ಹೇಳ್ಕೊಳ್ಳಿ. ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡ್ಕೊಳ್ಳಿ, ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನೋಡುವ ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು, ಏನು ಭಾವನೆ ಇಟ್ಕೊಂಡಿದ್ದಾರೆ ನಿಮ್ಮ ಬಗ್ಗೆ, ರಿಲೇಷನ್ಶಿಪ್ ಬಗ್ಗೆ, ಅಥವಾ ಕರೆಂಟ್ ಎನರ್ಜೀಸಲ್ಲಿ ಅವರು ಹೇಗಿದ್ದಾರೆ, ಏನಾಗ್ತಾ ಉಂಟು ಅವರ ಲೈಫಲ್ಲಿ ಅನ್ನೋದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇಲ್ಲಿ ಕೆಲವರು ಕೆಲವು ಪ್ರಶ್ನೆಯನ್ನು ಕೇಳ್ಕೊಂಡಿರ್ಬೋದು ನಿಮ್ಮ ಹುಡುಗ ಅಥವಾ ಹುಡುಗಿ ಅಥವಾ ನಿಮ್ಮ ಹಸ್ಬೆಂಡ್ ವೈಫಿಗೆ. ಸೊ ಇಲ್ಲಿ ಒಂದು ಟೈಮ್ನಲ್ಲಿ ನೀವೇ ಅವರ ಲೈಫಲ್ಲಿ the main king or queen ಆಗಿದ್ರಿ. ನೀವೇ ಎಲ್ಲದಕ್ಕೂ ನಿಮ್ಮ ಜೊತೆನೇ ಕೇಳಿ ಡಿಸಿಷನನ್ನು ತಗೊಳ್ತಾ ಇದ್ರು, ಪ್ರತಿಯೊಂದಕ್ಕೂ ನೀವೇ ಅವರ ಲೈಫಲ್ಲಿ. ಸೊ ಬಟ್ ಇವಾಗ ಏನಾಗ್ತಾ ಉಂಟು, ನಿಮ್ಮನ್ನು ನೋಡಿದರೆ ಅವ್ರಿಗೆ ಆಗ್ತಾ ಇಲ್ಲ. ಸೊ ನಿಮಗೆ ಏನು ಪ್ರಿಫರೆನ್ಸ್ ಕೊಡಬೇಕು ಅದನ್ನು ಅವ್ರು ಕೊಡ್ತಾ ಇಲ್ಲ. ಇಲ್ಲಿ ತುಂಬ ಚೆನ್ನಾಗಿದ್ದಂತಹ ರಿಲೇಷನ್ಶಿಪ್ ಇದು. ತುಂಬ ಪ್ರೀತಿ ಮಾಡ್ತಾಯಿದ್ರು, ನಿಮ್ಮ ಪ್ರತಿಯೊಂದು ಮಾತನ್ನು ಕೇಳ್ತಾಯಿದ್ರು, ನಿಮ್ಮ ಇಷ್ಟ ಕಷ್ಟಗಳ ಬಗ್ಗೆ ತುಂಬ ಅವರು ಕಾಳಜಿಯನ್ನು ವಹಿಸ್ತಾ ಇದ್ರು. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಬಟ್ ಇಲ್ಲಿ ಇವಾಗ ಆ ಥರ ಇಲ್ಲ. ಈ ರಿಲೇಷನ್ಶಿಪ್ಪಲ್ಲಿ ಕೆಲವರು ತುಂಬ ನೊಂದ್ಕೊಂಡಿದ್ದೀರಾ, ಕಣ್ಣೀರು ಹಾಕ್ತಾ ಇದ್ದೀರಾ ಆ ವ್ಯಕ್ತಿಗೋಸ್ಕರ. ಇಲ್ಲಿ ಏನಾಗ್ತಾ ಉಂಟು ಕರೆಂಟ್ ಮೂಮೆಂಟಲ್ಲಿ ಇದು ತುಂಬ ಸಮಸ್ಯೆ ಉಂಟು, ತುಂಬ ನೊಂದ್ಕೊಂಡಿದ್ದೀರಾ. ಅವರ ನಡವಳಿಕೆಯಿಂದ ಇರ್ಬೋದು, ಅವರ ಒಂದು ಏನು ಇನ್ನರ್ ಹಾರ್ಟ್ ಫೀಲಿಂಗ್ಸ್, ಮನಸ್ಥಿತಿ. ಸೊ ಈ ವ್ಯಕ್ತಿಯದ್ದು ಮನಸ್ಥಿತಿ ಕೂಡ ಅಷ್ಟಕ್ಕಷ್ಟೇ. ಇವಾಗ ಏನೋ ನೋವು ಕೊಟ್ಟಿದ್ದಾರೆ, ಕಾಲ್ ಮಾಡಿದರೆ ಸರಿಯಾಗಿ ಮಾತನಾಡಲ್ಲ, ರೆಸ್ಪಾನ್ಸ್ ಮಾಡಲ್ಲ. ಸೊ ಒಂದು 2-3 ಸಲ ಕಾಲ್ ಮಾಡಿದರೆ ಅವರಿಗೆ ಸಿಟ್ಟು ಬರುತ್ತೆ, ಯಾಕೆ ಅಷ್ಟು ಕಾಲ್ ಮಾಡ್ತೀಯ ಅಂತ ಬೈತಾರೆ. ಬಟ್ ನೀವು ನಿಮ್ಮ ಮುಗ್ಧ ಸ್ವಭಾವ, ಆ ವ್ಯಕ್ತಿಯ ಬಗ್ಗೆ ಇರುವಂತಹ ಪ್ರೀತಿ ಇರ್ಬೋದು, ಕಾಳಜಿ ಇರ್ಬೋದು, ಅದು ನೀವು ಪದೇ ಪದೇ ಅವರಿಗೆ ಕಾಲ್ ಮಾಡುವುದು ಅಥವಾ ಅವರಿಗೆ ಮೆಸೇಜ್ ಹಾಕುವ ಥರ ಮಾಡುತ್ತೆ. ಬಟ್ ಆ ವ್ಯಕ್ತಿಗೆ ಅದು ಅರ್ಥ ಆಗ್ತಾ ಇಲ್ಲ. ಅಂದರೆ ಇಲ್ಲಿ ನೀವೆಷ್ಟು ಈ ಪ್ರೀತಿಗೆ, ರಿಲೇಷನ್ಶಿಪ್ಪಿಗೆ, ಮನುಷ್ಯತ್ವಕ್ಕೆ ವ್ಯಾಲ್ಯೂ ಕೊಡ್ತೀರಾ ಅದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಮತ್ತು ಕಮಿಟ್ಮೆಂಟಿಗೆ ನೀವು ವೆಯ್ಟ್ ಮಾಡ್ತಾಯಿದ್ರೆ ಕಮಿಟ್ಮೆಂಟ್ ಕೊಡ್ತಾರೆ, ಅವ್ರು ಹಾಗೆ ಹೇಳ್ತಾರೆ. ಇಲ್ಲಿ ಇವಾಗ ಸಪ್ರೇಷನ್ ಆಗಿದೆ, ಬ್ರೇಕಪ್ ಆಗಿದೆ, ಅಥವಾ ನೀವು ಕರೆಕ್ಟಾಗಿ ಅವ್ರಿಗೆ ಕಾಲ್ ಮಾಡ್ತಾ ಇಲ್ಲ, ಮೆಸೇಜ್ ಮಾಡ್ತಾ ಇಲ್ಲ. ಸೊ ಎಲ್ಲ ಒಂದು ಕಡೆ ಅವ್ರು ನಿಮ್ಮಿಂದ ದೂರ ಆಗಿದ್ದರೆ ಇವಾಗ ಅವ್ರು ನಿಮ್ಮ ಕಾಲ್ ಮೆಸೇಜಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಮುಂಚೆ ನಿಮಗೆ ಅಂದರೆ ತುಂಬ ನೋವು ಕೊಟ್ಟಿದ್ದಾರೆ, ಕಾಲ್ ಮಾಡಿದಾಗ ಕರೆಕ್ಟಾಗಿ ಮಾತನಾಡದೆ. ಅಂದರೆ ಸ್ಟಾರ್ಟಿಂಗಲ್ಲಿ ಈ ಥರ ಇರಲಿಲ್ಲ ಈ ರಿಲೇಷನ್ಶಿಪ್ಪು, ಬಟ್ ಇತ್ತೀಚೆಗೆ ಯಾಕೋ ಈ ಥರ ಆಗ್ತಾ ಉಂಟು.
ಮತ್ತು ಇಲ್ಲಿ ಆ ತಪ್ಪು ಮಾಡಿದ್ದು ಅವರಿಗೆ ಗೊತ್ತಾಗಿದೆ, ಅವ್ರು ಏನು ತಪ್ಪು ಮಾಡಿದ್ದಾರೆ, ನಿಮ್ಮ ವಿಷಯದಲ್ಲಿ ಏನು ನೋವು ಕೊಟ್ಟಿದ್ದಾರೆ ಅಂತ. ಇಲ್ಲಿ ಕೆಲವರದ್ದು ಸೋಲ್ಮೇಟ್ ಕನೆಕ್ಷನ್ ಉಂಟು, ಮತ್ತು ಕೆಲವರದ್ದು ಟ್ವಿನ್ ಫ್ಲೇಮ್ ಕನೆಕ್ಷನ್ ಉಂಟು. ಸೋಲ್ಮೇಟ್ ಜರ್ನಿ ಅಷ್ಟು ಸುಲಭ ಇಲ್ಲ, ಟ್ವಿನ್ ಫ್ಲೇಮ್ ಜರ್ನಿ ಕೂಡ ಹಾಗೇನೆ. ಬಟ್ ಟ್ವಿನ್ ಫ್ಲೇಮ್ಗೆ ಒಂದು ಕಂಪೇರ್ ಮಾಡಿದರೆ ಸೋಲ್ಮೇಟ್ ಜರ್ನಿ ತುಂಬ ನೋವು ಇರುತ್ತೆ, ಪೇನ್ಫುಲ್ ಸಿಚುವೇಶನ್ಸ್ ಇರುತ್ತೆ, ಅವಮಾನ ಇರುತ್ತೆ, ಅಪವಾದಗಳಿರುತ್ತೆ. ಸೊ ತುಂಬ ಪೇನ್ಫುಲ್. ನೀವೆಷ್ಟೇ ಸರಿ ಇದ್ರೂ ಅವರು ಏನಾದರೂ ಒಂದು ತಪ್ಪನ್ನು ಹುಡುಕಿ ಬಿಡ್ತಾರೆ ಇಲ್ಲಿ. ಆ ಥರ ಇಲ್ಲಿ ನಿಮ್ಮ ಜೊತೆ ಇರಬೇಕು ಅಂತ ಅವರಿಗೆ ಆಸೆ ಉಂಟು, ಸರಿ ಹೋಗುತ್ತೆ ರಿಲೇಷನ್ಶಿಪ್, ಸರಿ ಹೋಗಬೇಕು ಅಂತ ಅವರಿಗೂ ಆಸೆ ಉಂಟು. ಬಟ್ ಇವಾಗ ಹಿಂದೆ ಥರ ಅವರು ಇಲ್ಲ, ಹಿಂದೆ ಇದ್ದ ಥರ ಇಲ್ಲೊಂದು ಚೇಂಜಸ್ ಆಗಬೇಕು, ನಾನು ಚೇಂಜ್ ಆಗ್ತೇನೆ ಅನ್ನೋ ಮನಸ್ಥಿತಿ ಉಂಟು. ನೀವಂದರೆ ಆ ವ್ಯಕ್ತಿಗೆ ತುಂಬ ಇಷ್ಟ, ಬಟ್ ಅವರನ್ನು ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ನಿಮ್ಗೆ ಇವಾಗ. ಅಂದರೆ ಒಂದು ಟೈಮ್ನಲ್ಲಿ ಅವರು ನಿಮಗೆ ಹೇಗೆ ಬೇಕಿದ್ರು ಹಾಗೆ, ಸೊ ಇಂಥ ಹುಡುಗ ಅಥವಾ ಇಂಥ ಹುಡುಗಿ ಸಿಗಲಿಕ್ಕೆ ನಾನು ಪುಣ್ಯ ಮಾಡಿದ್ದೆ ಅಂತ ನೀವು ಅಂದ್ಕೊಂಡಿದ್ರ ಅಲ್ಲ, ನಾನೇ ತುಂಬ ಲಕ್ಕಿ ಗರ್ಲ್, ಲಕ್ಕಿ ಬಾಯ್, ಇಂಥವರು ಸಿಕ್ಕಿದ್ದಾರಲ್ಲ ನನ್ನ ಲೈಫಲ್ಲಿ. ಸೊ ನನ್ನ ಹಸ್ಬೆಂಡ್ ಎಷ್ಟು ಒಳ್ಳೆಯವರು, ನನ್ನ ವೈಫಿಗೆ ಎಷ್ಟು ನನ್ನ ನೋಡಿದ್ರು ಪ್ರೀತಿ, ಸೊ ಆ ಥರ ಅಂದ್ಕೊಂಡಿದ್ದೀರಾ. ಬಟ್ ಇವಾಗ ಹೌದಲ್ವಾ ಹೇಳಿ ಅಂದ್ಕೊಂಡಿಲ್ವಾ? ಬಟ್ ಇವಾಗ ತುಂಬ ನೊಂದಿದ್ದೀರಾ ನೀವು, ಏನೂ ಬೇಡ, ಈ ಜೀವನವೇ ಸಾಕಾಗಿದೆ ಆ ಥರ ಅನಿಸ್ತಾ ಉಂಟು ನಿಮಗೆ. ಅವ್ರು ನಿಮ್ಮನ್ನು ಫೀಲ್ ಮಾಡ್ತಾರೆ, ನೀವು ಅವರ ಲೈಫಲ್ಲಿ ರಿಟರ್ನ್ ಬರಬೇಕು ಅನ್ನೋದು ಒಂದು ಆಸೆ ಉಂಟು ಅವರಿಗೆ. ಇಲ್ಲಿ ಅಂದರೆ ಇದೆಲ್ಲ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ, ಕೆಟ್ಟ ಟೈಮ್ನಲ್ಲಿ ನಡೆದು ಹೋಗಿದೆ. ಸೊ ಏನೋ ಒಂದು ಜಗಳ ಆಗಿರ್ಬೋದು, ಇಶ್ಯೂ ನಡೆದಿರ್ಬೋದು, ಮನಸ್ತಾಪಗಳಾಗಿರ್ಬೋದು, ಅದನ್ನೇ ನಾವು ಮುಂದೆ ತಗೊಂಡು ಹೋಗೋದು ಬೇಡ ಅನ್ನೋ ಮನಸ್ಥಿತಿ ಅವರಿಗೆ ಉಂಟು. ಇಲ್ಲಿ ಆಗೋದು ಆಗಿ ಹೋಗಿದೆ, ಇವಾಗ ಅದನ್ನು ಬದಲಾವಣೆ ಮಾಡಲಿಕ್ಕೆ ಆಗಲ್ಲ. ಬಟ್ ಮುಂದಿನ ದಿನಮಾನಗಳಾದ್ರೂ ಚೆನ್ನಾಗಿ ಇರಬೇಕು ಅಂತ ತುಂಬ ಆಲೋಚನೆ ಮಾಡ್ತಾರೆ, ಬೇಸರ ಪಟ್ಕೊಳ್ತಾರೆ. ಸೊ ತುಂಬ ಡೀಪಾಗಿ ಆಲೋಚನೆ ಮಾಡ್ತಾರೆ ಫ್ರೀ ಟೈಮ್ನಲ್ಲಿ. ಮತ್ತು ಒಂದು ಕಡೆ ಅವರಿಗೆ ಕೆಲಸದ ಒತ್ತಡ ಇರ್ಬೋದು, ಫ್ಯಾಮಿಲಿ ರಿಲೇಟೆಡ್ ಇಶ್ಯೂ ಉಂಟು, ಅದು ನಿಮ್ಮ ಜೊತೆ ಕೆಲವರು ಹೇಳಿದ್ದಾರೆ, ಇನ್ನು ಕೆಲವರು ಹೇಳ್ಕೊಂಡಿಲ್ಲ. ಸೊ ನೆಕ್ಸ್ಟ್ ಫ್ಯೂಚರಲ್ಲಿ ಅವರು ಹೇಳ್ತಾರೆ ಇದರ ಬಗ್ಗೆ. ನೀವು ಸ್ವಲ್ಪ ಧೈರ್ಯದಿಂದ ಇರಬೇಕು, ಕೂಲಾಗಿರಬೇಕು. ಅತಿಯಾಗಿ ಮನಸ್ಸಿಗೆ ಒತ್ತಡ ಹಾಕೋದು ಕೂಡ ಉತ್ತಮ ಅಲ್ಲ. ಇಲ್ಲಿ ನೀವು ತುಂಬ ಡಲ್ ಆಗಿದ್ದೀರಾ, ಮುಂಚೆ ಈ ಥರ ಇದ್ದವರಲ್ಲ ನೀವು. ನಿಮ್ಮ ವ್ಯಕ್ತಿ ನಿಮ್ಮನ್ನು ಸೀಕ್ರೆಟಾಗಿ ವಾಚ್ ಮಾಡ್ತಾರೆ, ಅವ್ರಿಗೂ ನಿಮ್ಮನ್ನು ನೋಡುವಾಗ ತುಂಬ ಬೇಸರ ಆಗುತ್ತೆ. ನಾನು ಸೊ ಈ ಥರ ನಡ್ಕೊಳ್ಬಾರ್ದಿತ್ತು, ಅಥವಾ ಯಾರಾದರೂ ನಿಮ್ಮ ಬಗ್ಗೆ ಹೇಳಿದಾಗ ತುಂಬ ಫೀಲ್ ಮಾಡ್ಕೊಳ್ತಾರೆ, ಎಲ್ಲ ಒಂದು ಕಡೆ ನಾನು ತಪ್ಪು ಮಾಡಿಬಿಟ್ನಾ ಆ ಒಂದು. ಅಂದರೆ ಇವಾಗ ಎಲ್ಲದಕ್ಕೂ ನೀವೊಂದು ಕ್ಷಮೆ ನೀಡಬೇಕಾಗುತ್ತೆ. ಯಾರೇ ಮನಸ್ಸಿಗೆ ನೋವು ಕೊಟ್ಟು ಹೋಗಿರ್ಬೋದು ಅಥವಾ ನೋವು ಮಾಡಿರ್ಬೋದು, ಅದನ್ನು ಮರೀಲಿಕ್ಕೆ ಕಷ್ಟ. ಆದ್ರೂ ನೀವು ಮರೆತು ಮುಂದೆ ಏನಾಗಬೇಕು ಅದರ ಕಡೆ ಗಮನ ಹರಿಸಬೇಕಾಗುತ್ತೆ. ಈ ರಿಲೇಷನ್ಶಿಪ್ ಸರಿ ಹೋಗುತ್ತೆ, ಹೀಲ್ ಆಗುತ್ತೆ. ಇಲ್ಲಿ ಬದಲಾವಣೆಯನ್ನು ನೋಡ್ತೀರಾ. ಆದರೆ ನೀವಿಲ್ಲಿ ಹಿಂದಿನ ಎನರ್ಜಿಯಲ್ಲೇ ಇರಬಾರ್ದು. ಅವರು ಬೈದಿದ್ದಾರೆ, ಬೇಸರ ಆಗಿದೆ, ಮುಂಚಿನ ಥರ ಇರಲಿಲ್ಲ ಅವರು. ಅಂದರೆ ಮುಂಚೆ ತುಂಬ ಪ್ರೀತಿ ಮಾಡ್ತಾಯಿದ್ರು, ಬಟ್ ಇವಾಗ ಹಾಗಲ್ಲ. ಸೊ ಅದರ ಬಗ್ಗೆ ಆಲೋಚನೆ ಮಾಡ್ತಾಯಿದ್ರೆ ಮೈಂಡ್ಗೆ ತುಂಬ ಒತ್ತಡ ಬೀಳುತ್ತೆ, ಸ್ಟ್ರೆಸ್ ಆಗುತ್ತೆ. ನೀವೇನು ಖುಷಿಯಾಗಿರಬೇಕು ಅದು ಆಗಲ್ಲ. ಹಾಗೆಯೇ ನೆಗೆಟಿವ್ ಎನರ್ಜಿ ನಿಮ್ಮ ಸುತ್ತಲೂ ಜಾಸ್ತಿ ಆಗುತ್ತೆ. ನೆಗೆಟಿವ್ ವೈಬ್ರೇಷನ್ ಬೇಡ. ಏನಕ್ಕಂದರೆ ಇವಾಗ ನೆಗೆಟಿವ್ ವೈಬ್ರೇಷನ್ ಅಂತಂತ ತಿಳ್ಕೊಳ್ಳಿ ನಿಮ್ಮ ಸುತ್ತ. ಸೊ ಆವಾಗ ಅದರಿಂದ ತುಂಬ ಸಮಸ್ಯೆ ಆಗುತ್ತೆ. ನೀವು ಯಾರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಯಾರಿಗೋಸ್ಕರ ಪ್ರೇಯರ್ ಮಾಡ್ತಾ ಇದ್ದೀರಾ, ಅವರು ಲೈಫಲ್ಲಿ ಬರಲ್ಲ. ಸೊ ರಿಲೇಷನ್ಶಿಪ್ ಹೀಲ್ ಆಗಲ್ಲ. ಸೊ ರಿಲೇಷನ್ಶಿಪ್ ಹೀಲ್ ಆಗಬೇಕು ಅಂದರೆ ನೆಗೆಟಿವ್ ಎನರ್ಜೀಸ್ ಎಲ್ಲ ಬೇಡ. ನೀವು ಪಾಸಿಟಿವ್ ಆಗಿರಬೇಕು, ಖುಷಿಯಾಗಿರಬೇಕು. ಹಾಗೆಯೇ ನಿಮಗೆ ಮೋಸ ಆಗಿದೆ, ಮೋಸ ಮಾಡಿ ಹೋಗಿದ್ದಾರೆ, ನನಗೆ ಅನ್ಯಾಯ ಮಾಡಿದ್ದಾರೆ, ಅದನ್ನು ಆಲೋಚನೆ ಮಾಡಬೇಡಿ. ಕಾಲ್ ಮೆಸೇಜಸ್ಗೋಸ್ಕರ ಅವರು ವೆಯ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಯಾರೋ ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿದ್ದಾರೆ. ಸೊ ನೀವು ಬ್ಲಾಕ್ ಮಾಡಿದರೆ ಸಿಟ್ಟಲ್ಲಿ ಅನ್ಬ್ಲಾಕ್ ಮಾಡಿ, ಅವರು ಅನ್ಬ್ಲಾಕ್ ಮಾಡ್ತಾರೆ. ಅಂದರೆ ಇವಾಗ ಈ ರಿಲೇಷನ್ಶಿಪ್ಪಲ್ಲಿ ಒಂದು ಚೇಂಜಸ್ ಅನ್ನೋದು ಬರ್ತಾ ಉಂಟು. ಇಲ್ಲಿ ಈ ರಿಲೇಷನ್ಶಿಪ್ ಸರಿ ಹೋಗುತ್ತಾ ಅನ್ನೋದು ನಿಮ್ಮ ಪ್ರಶ್ನೆ ಆಗಿದ್ದರೆ ಖಂಡಿತವಾಗಿಯೂ ಇಲ್ಲಿ ಒಂದು ಹೀಲಿಂಗ್ ಎನರ್ಜಿ ಕಾಣಿಸ್ತಾ ಉಂಟು. ಒಂದು ನೀವು ಹೋಪನ್ನು ನೀವು ಇಟ್ಕೊಳ್ಬೋದು. ಇಲ್ಲ, ಇಲ್ಲಿ ತುಂಬ ಪೇನ್ಫುಲ್ ಸಿಚುವೇಶನ್ ಆಗಿದೆ, ಆ ವ್ಯಕ್ತಿ ಬಂದ್ರೂ ನನಗೆ ಬೇಡ, ಸೊ ಆ ಥರ ಮನಸ್ಥಿತಿ ಇದ್ದರೆ ಆ ನಿರ್ಧಾರವನ್ನು ನೀವು ತಗೊಳ್ಬೇಕು. ಬಟ್ ಇದು ಬಂದುಬಿಟ್ಟು ಬಟ್ ಫ್ಯೂಚರಲ್ಲಿ ಚೆನ್ನಾಗಿ ಉಂಟು. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಉಂಟು, ನೋವು ಉಂಟು ಅಂತ ನೀವು ನನ್ನ ಜೊತೆ ಹೇಳಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾವುದೇ ಕಾರಣಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ, ದುಃಖ ಪಡಬೇಡಿ, ಜೀವನವೇ ಮುಗ್ದೋಯ್ತು ಅಂತ ಬೇಡದ ಆಲೋಚನೆಗಳನ್ನು ಮಾಡಬೇಡಿ, ತಪ್ಪು ನಿರ್ಧಾರಗಳನ್ನು ತಗೊಳ್ಬೇಡಿ. ಬಿಸ್ನೆಸ್ ರಿಲೇಟೆಡ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಮದುವೆ ವಿಷಯ ಇರ್ಬೋದು, ಪೇರೆಂಟ್ಸ್ ಮದುವೆಗೆ ಒಪ್ತಾ ಇಲ್ಲ, ಅಥವಾ ಹಣಕಾಸಿನ ವಿಷಯ, ಆಸ್ತಿಗೆ ಸಂಬಂಧಿಸಿದ್ದಿರ್ಬೋದು, ಅಥವಾ ಕೋರ್ಟಿನಲ್ಲಿ ಕೇಸ್ ಇರ್ಬೋದು. ಏನೇ ಒಂದು ಸಮಸ್ಯೆ, ನೋವು, ಆಸೆ, ಕೋರಿಕೆ ಇದ್ರೂ ನೀವು ನನ್ನ ಜೊತೆ ಹೇಳ್ಬೋದು. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ತುಂಬಾ ಖುಷಿಯಾಗುತ್ತೆ. ನಿಮ್ಮ ಒಂದು ಪ್ರೀತಿ ಇರ್ಬೋದು, ಸಪೋರ್ಟ್ ಇರ್ಬೋದು, ದೊರೆತಂತಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.